ಹ್ಞೂ
ಈಗ ಎಚ್ ಎಫ್ ಅಲ್ಲಿ ಸುಳಿ ಅಥವಾ ಅದು ಬಾ ಇದು ಕೆತ್ತಲು ಎಲ್ಲ ನೋಡ್ತಾರೆ, ಇದರಲ್ಲಿ ಏನೇನು ನೋಡಬೇಕು ಇಂಪಾರ್ಟೆಂಟು?
ಹಸುಗಳು ಅಂತಂದರೆ ಇದ್ರ ನೇಚರ್ ನೋಡಬೇಕು. ಅಂದರೆ ಇದು ಶಾಂತಿ ಆಯಿತಾ ಕಾಮ್ ಆಯಿತಾ ಅಂತ ಫಸ್ಟ್ ಥಿಂಕ್.
ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟ್ ಥಿಂಗ್ ಏನು ನೋಡ್ಬೇಕಂತಂದರೆ ಇದು ಹಸುದು ಬ್ಲಡ್ ಲೈನ್ ನೋಡಬೇಕು. ಬ್ಲಡ್ ಲೈನ್ ಅಂದರೆ ಹಸು ಕ್ವಾಲಿಟಿ, ಮತ್ತು ಇದ್ರದ್ದು ಹಸು ಹಿಂದೆ ಬಂದಿರೋದು ಅಂದರೆ ಇದ್ರ ಅಮ್ಮ ಏನೈತೆ, ಇದ್ರ ಯಾವುದು ಅಪ್ಪಗೆ ಬಂದೈತೆ, ಅದ್ರ ಅಪ್ಪಂದು ಏನು ರಿಸಲ್ಟ್ ಐತೆ ಅಂದರೆ ಅದು ಹಾಂ ಅದು ಎಷ್ಟು ಹಾಲು ಕೊಡ್ತಿತ್ತು, ಅದ್ರ ಅಮ್ಮ ಎಷ್ಟು ಹಾಲು ಕೊಡ್ತಿತ್ತು, ಆ ಥರ ಅದನ್ನು ನೋಡಿ ತಗೋಬೇಕು.
ಬ್ಲಡ್ ಲೈನಲ್ಲಿ ತಳಿ ಯಾವುದು ಅಂತ ಅದ್ರ ಮೇಲೆ ಡಿಪೆಂಡ್ ಆಗೋದು. ಇವಾಗ ನಾರ್ಮಲಿ ನಾನು ಎಲ್ಲ ಹಸುಗಳನ್ನ ಅಬ್ಸರ್ವ್ ಮಾಡಿದಾಗ ಈ ಎಚ್ ಎಫ್ ಅಥವಾ ಇದಾಗಿರುತ್ತಲ್ಲ ಹಳ್ಳಿಕಾರು, ಅದಕ್ಕೆ ಮೂಗ್ ದಾರ ಹಾಕಿರ್ತಾರೆ.
ಹ್ಞೂ ಹ್ಞೂ
ನೀವು ಇದಕ್ಕೆ ಯಾವುದಕ್ಕೂ ಕೂಡ ಮೂಗ್ ದಾರ ಹಾಕಿಲ್ಲ, ಏನಕ್ಕೆ?
ಹ್ಞೂ
ಓ ಹಸು ಹಾಲು ಕರೀತಾರಲ್ವ, ಕೈಯಿಂದ ಕರೀತಾರೆ ಅಥವಾ ಮಿಷಿನಿಂದ ಕರೀತಾರ?
ಎರಡೂ ಮಾಡ್ಬೋದು ಸರ್. ಈಗ ನಾವು ನಮ್ಮ ಹತ್ರ ಮಿಷಿನು ಇದೆ.
ಹಾಂ
ಮೊದಲೆಲ್ಲ ಕೈಯಲ್ಲಿ ಕರಿತಿದ್ದೋ, ಈಗ ಮಿಷಿನ್ ಇರೋದ್ರಿಂದ ಡೈರೆಕ್ಟ್ ಹಸುಗಳು ಜಾಸ್ತಿ ಇದೆ ಅಲ್ಲ, ಮಿಷಿನಲ್ಲೂ ಕರಿತಿದ್ದೀವಿ.
ಹ್ಞೂ ಹ್ಞೂ
ತೊಗೊಂಡ್ರೆ ಒಂದು ಟೈಮಿಗೆ ಆರು ಲೀಟ್ರು ಬರುತ್ತೆ.
ಹ್ಞೂ
ಒಂದು ಟೈಮಿಗೆ ಆರು ಲೀಟ್ರು ಕರು ಕುಡಿದು ಆರು ಲೀಟ್ರು ಹಾಲು ಕೊಡುತ್ತೆ. ಕರು ಕುಡ್ದು ಅಂದರೆ ಹಾಂ ಇದು ಗೀರೇನೆ ನೋಡಿ.
ಇದು ಗೀರ್ ಗೀರ್ ಹಸುನೇನಾ ಇದು? ಸಬ್ನಿ ಕ್ಯಾಪ್.
ಈಗ ಈ ಸಗಣಿ ಹಾಕಿದೆ ಈ ಹಸು, ಇದು ನಿಮಗೆ ಸ್ಮೆಲ್ಲೇ ಇಲ್ಲ ಕೈಗೆ ಹಿಡ್ಕೊಂಡ್ರೆ.
ಹಾಂ ಹಾಂ
ಸೊ ಹಂಡ್ರೆಡ್ ಪರ್ಸೆಂಟ್ ಡೈಜೆಸ್ಟ್ ಮಾಡಿದೆ ಅದು.
ಹಾಂ
ಸೊ ಇದೇ ಇದೇ ಜಾಗದಲ್ಲಿ ನೀವು ಎಚ್ ಎಫ್ದೋ ಜರ್ಸಿದೋ ಇಟ್ಕೊಂಡಿದ್ರೆ ಸ್ಮೆಲ್ಲು ಸ್ಮೆಲ್ಲು ಹಾಂ.
ಹ್ಞೂ ಫುಲ್ ತೊಪ್ಪೆ ಥರ ಸ್ಮೆಲ್ ಬರ್ತಾಯಿತ್ತು.
ಇದು ನಾವು ಈ ಕೊಡಕೆನ ಒಂದು ವರ್ಷಕ್ಕೊಂದ್ಸಲನೂ ಇದು ಮಾಡಲ್ಲ.
ಹಾಂ
ಬಟ್ ಎಷ್ಟು ಇದಾಗಿದೆ, ಒಂದೇ ಒಂದು ಹಸು ಒಂದು ಸ್ವಲ್ಪ ಕೊಳೆ ಮಾಡ್ಕೊಂಡಿಲ್ಲ.
ತೊಳೆ ತೊಳೆಯೋದಾ? ಕೊಳೆ ಮಾಡ್ಕೊಂಡಿರಲ್ಲ, ಹೌದು.
ತುಂಬ ಹೈಜಿನಿಕ್ ಹಸುಗಳು, ತುಂಬ ಇದೆಲ್ಲ ಡೈಜ ಹಂಡ್ರೆಡ್ ಪರ್ಸೆಂಟ್ ತಿಂದಿರೋ ಡೈಜೆಸ್ಟ್ ಆಗೋದ್ರಿಂದ ತುಂಬ ಪರಿಶುದ್ಧವಾದ ಮಿಲ್ಕ್ನ, ಒಳ್ಳೆ ಹೆಲ್ತಿ ಮಿಲ್ಕ್ನ ಪ್ರೊಡ್ಯೂಸ್ ಮಾಡುತ್ತೆ.
ಹ್ಞೂ ಹ್ಞೂ ಸರ್ ನಿಮ್ಮ ಹೆಸರು?
ಪ್ರಶಾಂತ್ ಅಂತ ಹೇಳಿ.
ಏನು ಎಜುಕೇಷನ್ ಮಾಡಿದ್ದೀರಾ ಸರ್ ನೀವು?
ನಾನು ಬಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಗ್ರ್ಯಾಜುಯೇಟು.
ಬೇರೆ ಯಾವುದು ಕೆಲಸ ಏನು ಆ ಥರ ಏನು ಟ್ರೈ ಮಾಡಿಲ್ವಾ?
ಇಲ್ಲ, ಕೆಲಸ ಏನು ನಾವು ಮಾಡೇ ಇಲ್ಲ. ಸ್ಟಾರ್ಟಿಂಗಲ್ಲೇ ಎಜುಕೇಷನ್ ಕಂಪ್ಲೀಟ್ ಆದ ನಂತರ ನಮ್ಮದೇ ಓನ್ ಏನಾದರೂ ಸ್ಟಾರ್ಟ್ ಮಾಡ್ಬೇಕಂತೇಳಿ ಈ ಥರ ದೇಸಿ ಹಸುವಿನ ಫಾರ್ಮ್ ಮಾಡಿ ಗೀರ್ ಮತ್ತು ಶಾಹಿವಾಲ್ ಈ ಥರ ಮುಂತಾದ ದೇಸಿ ಹಸುಗಳು ಬ್ರೀಡಿಂಗ್ ಮಾಡಿ, ಸೊ ಇದರಲ್ಲಿ ಬರ್ತಕ್ಕಂಥ ಮಿಲ್ಕ್ನ ನಾವೇ ಓನ್ ಬ್ರ್ಯಾಂಡಲ್ಲಿ ಅಂದರೆ ಶ್ರೀಗೌರಿ ಆರ್ಗ್ಯಾನಿಕ್ಸ್ ಅಂತ ನಮ್ಮದೇ ಒಂದು ಕಂಪ್ನಿ ರಿಜಿಸ್ಟರ್ ಮಾಡಿಸಿ ಆರ್ಗ್ಯಾನಿಕ್ಸ್ ಥರ ಕಂಪ್ಲೀಟ್ ಈ ಹಸುಗಳಿಗೆ ಕಂಪ್ಲೀಟ್ ನ್ಯಾಚುರಲಾಗಿ ಫೀಡಿಂಗ್ ಮಾಡಿ ಅದ್ರಲ್ಲಿ ಬರೋ ಹಾಲನ್ನ ಅದ್ರಲ್ಲಿ ಬರೋ ಹಾಲನ್ನ ಒಂದು ಟೈಮ್ದು ಡೈರೆಕ್ಟು ಕಸ್ಟಮರಿಗೆ ನಮ್ಮದೇ ಬ್ರ್ಯಾಂಡಲ್ಲಿ ಶ್ರೀಗೌರಿ ಆರ್ಗ್ಯಾನಿಕ್ಸ್ ಬ್ರ್ಯಾಂಡಲ್ಲೇ ಹೋಗುತ್ತೆ.
ಹಾಂ ಹ್ಞೂ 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 ಆರ್ಗ್ಯಾನಿಕ್ಸ್ ಫುಲ್ ಆರ್ಗ್ಯಾನಿಕ್. ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಟೈಮ್ದು ಗೀ, ಬಟರು, ಪನ್ನೀರು ಈ ಥರ ವ್ಯಾಲ್ಯೂ ಅಡಿಷನ್ ಮಾಡಿ ಡೈರೆಕ್ಟ್ ಕಸ್ಟಮರಿಗೆ ನಾವೇ ಇದು ಮಾಡ್ತಿದ್ವಿ.
ಹ್ಞೂ
ಶ್ರೀಗೌರಿ ಆರ್ಗ್ಯಾನಿಕ್ಸ್ ಬ್ರ್ಯಾಂಡಲ್ಲೇ ಹೋಗ್ತಿದೆ.
ಈಗ ನೀವು ಇವಾಗ ನಡೀತಾ ಇರೋದ್ರಲ್ಲಿ ಯಾವ್ಯಾವ ಸಿಟಿಗೆ ನೀವೇ ಸರಬರಾಜು ಮಾಡ್ತಾ ಇದ್ದೀರಾ?
ಹಾಂ, ಸೊ ಮಿಲ್ಕ್ ಬಂದು ಮೈಸೂರು ಒಂದಕ್ಕೆ ಕೊಡ್ತಿರೋದು, ಮೈಸೂರಲ್ಲಿ ಮಿಲ್ಕ್ ಇದೆ.
ಹಾಂ
ಇನ್ನು ಪ್ರಾಡಕ್ಟ್ಸ್ ಬಂದು all over India door step delivery ಇದೆ.
ಹಾಂ ಹಾಂ
ಸೊ ಥ್ರೂ ಕೊರಿಯರ್ ಮುಖಾಂತರ ನಮ್ಮನ್ನು ಆನ್ಲೈನ್ ಮುಖಾಂತರ ಫೋನ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದವ್ರಿಗೆ ಥ್ರೂ ಕೊರಿಯರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡ್ಬೋದು.
ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಥರ ಮಾಡಬೇಕು? ಹ್ಞೂ
ಸೊ ಅದರ್ವೈಸ್ ಫೋನ್ ನಂಬರು ಇದ್ದೇ ಇರುತ್ತೆ, ಫೋನ್ ನಂಬರ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರದ್ದು ಡೀಟೇಲ್ಸ್ ಏನಿದೆ ಡೀಟೇಲ್ಸು ಮತ್ತು ನಮ್ಮದೊಂದು ಪೇಮೆಂಟ್ ಮೆಥಡ್ ಇದೆ, ಆ ಪೇಮೆಂಟ್ ಮೆಥಡ್ ಪ್ರಕಾರ ಇದು ಮಾಡಿದ್ರೆ ನಾವು ಕಂಪ್ಲೀಟ್ ನಮ್ದೇನು ಪ್ರಾಡಕ್ಟ್ಸ್ ಇದೆ ಅದೆಲ್ಲ ನಾವು ಕಳಿಸ್ಕೊಡೋ ಪ್ರಯತ್ನ ಮಾಡ್ತೀವಿ.
ಈಗ ನಿಮಗೆ ಎಷ್ಟು ಮಿನಿಮಮ್ ಅಂತ ಇರುತ್ತಲ್ವ, ಮಿನಿಮಮ್ ಎಷ್ಟು ಈಗ ತುಪ್ಪ ಬಾಕ್ಸ್ ಅಂತ ಅಂತ ಅಂದ್ಕೊಳ್ಳಿ, ಎಷ್ಟು ಬಾಕ್ಸ್ ಮಿನಿಮಮ್ ಮಾಡ್ಬೋದು ನಾವು?
ಹ್ಞೂ ಮಿನಿಮಮ್ ಹಾಫ್ ಲೀಟರ್ ಮಾಡಿದ್ರೂ ಹೋಗುತ್ತೆ, ಅದೇನು ತೊಂದರೆ ಇಲ್ಲ.
ಹಾಫ್ ಲೀಟ್ರ್ ಮಾಡಿದ್ರು?
ಹಾಫ್ ಲೀಟ್ರೂ ಆರ್ಡ್ರ್ ಮಾಡ್ಬೋದು, ಅದು ಮಿನಿಮಮ್ ಅಂತಲೇ ಏನಿಲ್ಲ.
ಹಾಂ.
ಸೊ ಹಾಫ್ ಲೀಟರ್ ಬಂದ್ರೂ ನಾವು ಕಳಿಸ್ಕೊಡ್ಬೋದು.
ನಿಮ್ಗೆ ಏನಕ್ಕೆ ಇದೇ ಮ ಬಿಸ್ನೆಸ್ ಮಾಡಬೇಕು ಅಂತ ಏನಕ್ಕೆ ಅನ್ನಿಸ್ತು ನಿಮಗೆ?
ತುಂಬ ಒಳ್ಳೆ ಕ್ವಶನ್ ಕೇಳಿದ್ರಿ ಸರ್. ಈಗ ನೋಡಿ, ಮಿಲ್ಕಲ್ಲಿ ಟೂ ಟೈಪ್ಸ್ ಮಿಲ್ಕ್ ಇದೆ. ಒಂದು ಎ ಒನ್, ಒಂದು ಎ ಟು.
ಹಾಂ,
ಇದು ಎ ಟು ಕ್ಯಾಟಗರಿ ಅಂತ ಹೇಳ್ತೀವಿ.
ಎ ಒನ್ ಅಂದರೆ ಯಾವ್ದು ಬರುತ್ತೆ?
ಎ ಒನ್ ಅಂತಂದರೆ ಎಚ್ ಎಫ್ ಜೆರ್ಸಿ, ಈಗ ನಾರ್ಮಲಾಗಿ ಏನು ಯೂಸ್ ಮಾಡ್ತಿದ್ರಲ್ಲ ಅದು. ಹಾಂ, ಅದು.
ಡೈರಿಲೆಲ್ಲ ಸಿಗುತ್ತಲ್ಲ ಅದು.
ಸೊ ಅದು ಹೇಗೆ ಅಂದರೆ ನಥಿಂಗ್ ಬಟ್ ವೈಟ್ ಲಿಕ್ವಿಡ್ ಥರ ಯೂಸ್ ಮಾಡ್ತಿದ್ದಾರೆ.
ಹಾಂ,
ಅದರಿಂದ ಅದನ್ನು ಕುಡಿಯೋದು ಅಂತಂದರೆ ಅದನ್ನು ಕುಡಿದು ಆರೋಗ್ಯನ ಹಾಳು ಮಾಡ್ಕೊಂಡಂಗೆ ಆಗ್ತಿದೆ ಇವತ್ತೆಲ್ಲ. ಏನಕ್ಕೆ ಅಂತ ಅಂದರೆ ಅದರಲ್ಲಿ ನಮ್ಮ ಬಾಡಿಗೆ ಬೇಕಾದಷ್ಟು ಪೋಷಕಾಂಶಗಳಾಗಲಿ ಕೊಬ್ಬಿನಾಂಶಗಳಾಗಲಿ ಏನೂ ಸಿಗ್ತಿಲ್ಲ.
ಹೌದು, ಸಿಗ್ತಾ ಇಲ್ಲ.
ಸೊ ಇದು ನಾಟಿ ಹಸು ಅಂತ. ಇದ್ರದ್ದು ಏನು ಸ್ಪೆಷಾಲಿಟಿ ಅಂದರೆ ಅದು ನೋಡಿ, ಅದು ಹಂಪ್ ಅಂತ ಹೇಳ್ತಾರೆ ಹಸುನಲ್ಲಿ.
ಹ್ಞೂ,
ಇದು ದೇಸಿ ಹಸುಗೆ ಮಾತ್ರ ಈ ಹಂಪ್ ಬರೋದು.
ಡುಬ್ಬ ಅಂತ ಕರೀತಾರಲ್ವಾ?
ಡುಬ್ಬ ಅಂತ ಕರೀತಾರೆ, ಭುಜ ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಹಂಪ್ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ,
ಹಂಪು ಇದು ಕೆಳಗಡೆ ಡ್ಯೂಲಪ್ಸು, ಗಂದೊಕ್ಲು ಅಂತ ಕನ್ನಡದಲ್ಲಿ ಹೇಳ್ತಾರೆ, ಅದು ಕೆಳಗಡೆದು ಇದು ಡ್ಯೂಲಪ್ಸು.
ಯಾವ್ದು ಹೇಳಿ ಇದಾ? ಹಾಂ ಹಾಂ
ಸೊ ಇದು ನಾವು ಗಂಡಸು ತಗೊಂಡು ಹೇಳ್ತಿದ್ದೀವಿ.
ಹಾಂ,
ಸೊ ಎಲ್ಲ ನಾರ್ಮಲಾಗಿ ಹೆಣ್ಣಸುಗಳಿಗೂ ಇದ್ದಿದ್ದೇ ಇರುತ್ತೆ.
ಇದ್ದೇ ಇರುತ್ತೆ. ಹಾಂ
ಅದು ಸೂರ್ಯಕೇತು ನಾಡಿ ಅದರಲ್ಲಿ ಇರುತ್ತೆ ಅಂತ ಹೇಳ್ತಾರೆ. ಅದು ಏನು ಮಾಡುತ್ತೆ ಅಂದರೆ ಅದ್ರದ್ದು ಸ್ಪೆಷಾಲಿಟಿ, ಸೂರ್ಯಕೇತು ನಾಡಿ ಇದಕ್ಕೆ ಕನೆಕ್ಟ್ ಆಗಿರುತ್ತೆ.
ಹಾಂ, ಇದು ಸೂರ್ಯಕೇತು ನಾಡಿ. ಹಾಂ
ಇದು ಡೈರೆಕ್ಟಾಗಿ ಅಡರ್ಗೆ ಇಂಟರ್ಸೆಕ್ಟ್ ಆಗಿರುತ್ತೆ ಕೆಚ್ಚಲಿಗೆ.
ಹಾಂ
ಇದು ನಮ್ಮ ಏನೋ ಸೂರ್ಯನ ಕಿರಣದಲ್ಲಿ ಬರುವಂಥ ವಿಟಮಿನ್ ಡಿ ಕಂಟೆಂಟ್ನ ಅಬ್ಸರ್ವ್ ಮಾಡಿ ಮಿಲ್ಕಲ್ಲಿ ಕೊಡುತ್ತೆ.
ಹಾಂ ಹಾಂ ಹಾಂ,
ಮತ್ತು ಸುತ್ತಮುತ್ತ ಇರೋ ಅಟ್ಮಾಸ್ಫಿಯರಿಕ್ ಮೆಡಿಸಿನಲ್ ಎಸೆನ್ಸನ್ನು ಅಬ್ಸರ್ವ್ ಮಾಡಿ ಅದರಲ್ಲಿ ಹಾಲಲ್ಲಿ ಸಗಣಿಯಲ್ಲಿ ಕೊಡುತ್ತೆ.
ಅಬ್ಸರ್ವ್ ಮಾಡುತ್ತೆ. ಸೊ ಎಷ್ಟೊತ್ತು ಬಿಸಿಲಲ್ಲಿ ಇರುತ್ತೆ ಅಷ್ಟು ಜಾಸ್ತಿ ಅಥವಾ ಅಷ್ಟು ಇದು ಹಾಲು ಸಿಗುತ್ತೆ ಅಂತನಾ?
ಅಷ್ಟು ಜಾಸ್ತಿ ಸಿಗುತ್ತೆ.
ಹಾಂ
ಮತ್ತು ಇದು ಅದಿರೋದ್ರಿಂದ ಅದು ಅಡಿಷ್ನಲಿ ಇನ್ಬಿಲ್ಟ್ ಅಂತಲೇ ಹೇಳ್ಬೋದು ಅದಕ್ಕೆ.
ಹಾಂ,
ಇದು ಬಂದು ನಮ್ಮ ದೇಸಿ ಹಸುಗಳಿಗೆ, ನಮ್ಮ ಭಾರತ ದೇಸಿ ಹಸುಗಳಿಗೆ ಮಾತ್ರ ಇರೋದು.
ಹ್ಞೂ ಹ್ಞೂ
ಈ ನಾವು ಇದನ್ನು ತೊಗೋಬೋದು, ಮಲೆನಾಡು ತೊಗೋಬೋದು, ಹಳ್ಳಿಕಾರ್ ತೊಗೋಬೋದು.
ಹ್ಞೂ
ಬಟ್ ಅದನ್ನೇ ಬಿಟ್ಟು ನಮ್ಮ ಕರ್ನಾಟಕ ತಳಿನೇ ಇದಕ್ಕೆ ಏನಕ್ಕೆ ದೇಸಿ ಹಸುಗಳಲ್ಲಿ ಹೋಗ್ತಾರೆ ಅಂತ ಅಂದರೆ, ಸೊ ಇದು ಮಿಲ್ಕ್ ಬ್ರೀಡು ಅಂದರೆ ಮೀನ್ಸ್ ಈಗ ನಮ್ಮ ಹಳ್ಳಿಕಾರು ಇವೆಲ್ಲ ಒಂದು ಕಲ್ಟಿವೇಷನ್ ಪರ್ಪಸ್ಸಿಗೆ ಯೂಸ್ ಮಾಡೋವಂಥದ್ದು, ಉಳುಮೆಗೆ ಇದಕ್ಕೆ.
ಹ್ಞೂ ಹ್ಞೂ, ಯೂಸ್ ಮಾಡ್ತಾರೆ. ಹಾಂ, ಹೌದು,
ಅದು ಮ್ಯಾಕ್ಸಿಮಮ್ ಅಂದರೆ ಕರು ಬಿಟ್ಟು ಒಂದು ಅರ್ಧ ಲೀಟ್ರ್ ಒಂದು ಲೀಟ್ರ್ ಕೊಡ್ಬೋದು. ಸೊ ಅದನ್ನ ಇಟ್ಕೊಂಡು ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಮಾಡೋಕ್ಕಾಗಲ್ಲ.
ಕೊಡ್ಬೋದು. ಹೌದು.
ಸೊ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಈಗ ನಾವು ಒಳ್ಳೆ ಉತ್ಪನ್ನನೂ ಉತ್ಪಾದನೆ ಮಾಡಬೇಕು, ಮತ್ತು ಅದು ಆದಷ್ಟು ಕಡಿಮೆ ಕಾಸ್ಟಲ್ಲಿ ಕೊಡಬೇಕಂದ್ರೆ ಈ ಮಿಲ್ಕಿಂಗ್ ವೈಸ್ ನಾವು ನೋಡಿದಾಗ ಗೀರ್ ಬೆಸ್ಟ್ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ ಹ್ಞೂ
ಸೊ ಕಂಪೇರ್ ಟು ಗೀರು ಶಾಹಿವಾಲ್ ಇನ್ನೂ ಬೆಸ್ಟ್ ಇದೆ.
ಹ್ಞೂ,
ಶಾಹಿವಾಲ್ ಅಂತಂದರೆ ಅಲ್ಲಿದೆಯಲ್ಲ ಆ ಬ್ರೀಡು.
ಆ ಬ್ರೀಡು
ಬಟ್ ಕ್ವಾಲಿಟಿ ವೈಸ್ ನೋಡಿದಾಗ ನಿಮಗೆ ಇದೇನೆ ಏನದು ಗೀರೇನೆ ಹಾಲು ತುಂಬ ಚೆನ್ನಾಗಿರೋದು.
ಗೀರ್. ಸರ್, ಇವಾಗ ನಾನು ಹೊಸ್ದಾಗಿ ಈ ಗೀರ್ ಹಸು ಫಾರ್ಮ್ದು ಫಾರ್ಮ್ ಮಾಡಬೇಕು ಅಂತ, ಹಸುಗಳದ್ದು ಒಂದು ಫಾರ್ಮ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಕರುಗಳನ್ನ ಎಲ್ಲೆಲ್ಲಿಂದ ತರಬೇಕು?
ಹ್ಞೂ
ಈಗ ಕರು ತರಬೇಕಾದ್ರೆ, ಈಗ ಹಸು ಅಥವಾ ಹಸು ತರ್ತಾ ಇದ್ದೀನಿ ಅಂತ ಅನ್ಕೊಳ್ಳಿ ಹೊಸ್ದಾಗಿ, ಈಗ ಎಚ್ ಎಫ್ ಅಲ್ಲಿ ಸುಳಿ ಅಥವಾ ಅದು ಬಾ ಇದು ಕೆತ್ತಲು ಎಲ್ಲ ನೋಡ್ತಾರೆ, ಇದರಲ್ಲಿ ಏನೇನು ನೋಡಬೇಕು ಇಂಪಾರ್ಟೆಂಟು?
ಹ್ಞೂ ಹ್ಞೂ ಸೇಮ್ ಅದೇ ಥರ ಇದು ಇರುತ್ತೆ.
ಹಾಂ,
ಮೊದಲು ಹಸುನ ಫಸ್ಟು ಈ ಹಸುಗಳು ಅಂತಂದರೆ ಇದ್ರ ನೇಚರ್ ನೋಡಬೇಕು. ಅಂದರೆ ಇದು ಶಾಂತಿ ಆಯಿತಾ ಕಾಮ್ ಆಯ್ತಾ ಅಂತ ಫಸ್ಟ್ ಥಿಂಕ್.
ಹ್ಞೂ ಹ್ಞೂ,
ಅದಾದಮೇಲೆ ನೆಕ್ಸ್ಟ್ ಥಿಂಗ್ ಏನು ನೋಡ್ಬೇಕಂತಂದರೆ ಇದು ಹಸುದು ಬ್ಲಡ್ ಲೈನ್ ನೋಡಬೇಕು. ಬ್ಲಡ್ ಲೈನ್ ಅಂದರೆ ಹಸು ಕ್ವಾಲಿಟಿ, ಮತ್ತು ಇದ್ರದ್ದು ಹಸು ಹಿಂದೆ ಬಂದಿರೋದು ಅಂದರೆ ಇದ್ರ ಅಮ್ಮ ಏನೈತೆ, ಇದ್ರ ಯಾವುದು ಅಪ್ಪಗೆ ಬಂದೈತೆ, ಅದ್ರ ಅಪ್ಪಂದು ಏನು ರಿಸಲ್ಟ್ ಐತೆ ಅಂದರೆ ಅದು ಹಾಂ ಅದು ಎಷ್ಟು ಹಾಲು ಕೊಡ್ತಿತ್ತು, ಅದ್ರ ಅಮ್ಮ ಎಷ್ಟು ಹಾಲು ಕೊಡ್ತಿತ್ತು, ಆ ಥರ ಅದನ್ನು ನೋಡಿ ತೊಗೋಬೇಕು.
ಬ್ಲಡ್ ಲೈನಲ್ಲಿ ಹಾಂ, ತಳಿ ಯಾವುದು ಅಂತ ಅದ್ರ ಮೇಲೆ ಡಿಪೆಂಡ್ ಆಗೋದು. ಹಾಂ
ಆಮೇಲಿಂದ ಈಗ ನೀವು ಸ್ಟಾರ್ಟ್ ಮಾಡ್ತಿದ್ದೀರಾ ಅಂತಂದರೆ ಒಂದು ಎರಡು ಈ ಥರ ನಮ್ಮ ಕರ್ನಾಟಕದಲ್ಲೇ ಇರುವಂಥ ಹಸುಗಳನ್ನೇ ತಗೊಂಡು ಒಂದು ಎರಡು ಇದು ಮಾಡಿ ನಿಮ್ಗೆ ಇದು ಎಕ್ಸ್ಪೀರಿಯನ್ಸ್ ಆದ ನಂತರ ಬೇಕಿದ್ರೆ ಡೈರೆಕ್ಟ್ ನೀವು ಗುಜರಾತ್ಗೆ ಹೋಗಿ ತರ್ಬೋದು.
ಹ್ಞೂ
ಸೊ ನೀವು ಸ್ಟಾರ್ಟಿಂಗಲ್ಲೇ ಹೋಗಿ ಗುಜರಾತ್ಗೆ ಹೋದಾಗ ಅಲ್ಲಿ ತುಂಬ ಮೋಸ ಮಾಡೋ ಜನಗಳೇ ತುಂಬ ಜನ ಇದ್ದಾರೆ.
ಗುಜರಾತಿಂದ ತರಬೇಕು ಇದನ್ನು, ಮೋಸ ಮಾಡೋ ಚಾನ್ಸ್ ಇದೆ. ಹಾಂ
ಸೊ ಹಂಗಾಗಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗೋದಕ್ಕೆ ಕಾಫ್ಸೋ ಇಲ್ಲ ಹಸು ತಗೋತಿರೋ ಇಲ್ಲೇ ಒಂದು ಎರಡು ತಗೊಂಡು ಇದ್ರ ಬಗ್ಗೆ ಎಕ್ಸ್ಪೆರಿಮೆಂಟ್ ಮಾಡಿ.
ಹಾಂ
ಸೊ ಅದಾದ ನಂತರ ನಿಮಗೆ ಇದ್ರದ್ದು ಆಗು ಹೋಗುಗಳು ತಿಳಿಯುತ್ತೆ, ಅಂದರೆ ಇದು ಹೇಗೆ ಏನು ಎತ್ತ ಅಂತ ಕ ಸಂಪೂರ್ಣವಾಗಿ ನಿಮಗೆ ಮಾಹಿತಿ ಸಿಗುತ್ತೆ.
ಹ್ಞೂ ಹ್ಞೂ
ಅದಾದಮೇಲೆ ನೀವು ಗುಜರಾತ್ಗೆ ಹೋಗಿ ನಿಮಗೆ ಎಕ್ಸ್ಪೀರಿಯನ್ಸ್ ಬಂದ ನಂತರ ಅಲ್ಲೇ ತಗೋಬೋದು ಆ ಥರ.
ಹ್ಞೂ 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 ಇವಾಗ ನಾರ್ಮಲಿ ನಾನು ಎಲ್ಲ ಹಸುಗಳನ್ನ ಅಬ್ಸರ್ವ್ ಮಾಡಿದಾಗ ಈ ಎಚ್ ಎಫ್ ಅಥವಾ ಇದಾಗಿರುತ್ತಲ್ಲ ಹಳ್ಳಿಕಾರು, ಅದಕ್ಕೆ ಮೂಗ್ ದಾರ ಹಾಕಿರ್ತಾರೆ.
ಹ್ಞೂ ಹ್ಞೂ
ನೀವು ಇದಕ್ಕೆ ಯಾವುದಕ್ಕೂ ಕೂಡ ಮೂಗ್ ದಾರ ಹಾಕಿಲ್ಲ, ಏನಕ್ಕೆ?
ಹ್ಞೂ ಅದು ಏನಕ್ಕೆ ಅಂತಂದರೆ ಸರ್, ಇದು ನಾವು ನೋಡ್ಬೋದು ನೀವು ಹಸುಗಳಿಗೆ ನಾವು ಯಾವುದೇ ರಿಸ್ಟ್ರಿಕ್ಷನ್ಸ್ ಇಟ್ಟಿಲ್ಲ.
ಹಾಂ ಹಾಂ
ಅಂದರೆ ಕಟ್ಟೋದು, ಅದಕ್ಕೆ ನೀ ಅದಕ್ಕೆ ಬೇಕಿದ್ದಾಗ ಆಹಾರ ಕೊಡೋದು, ಮತ್ತು ನೀರು ಇದೇ ಟೈಮ್ಗೆ ಹೋಗಿ ಕುಡಿಬೇಕು ಆ ಥರದ್ದು ಏನಿಲ್ಲ.
ಹ್ಞೂ ಹಾಂ
ಅದು ಕಂಪ್ಲೀಟು ಫ್ರೀ ಬಿಟ್ಬಿಟ್ಟಿದ್ದೀವಿ.
ಹ್ಞೂ
ಅದು ಎನಿ ಯಾವಾಗ ಬೇಕೋ ಅವಾಗ ಬಂದು ತಿನ್ಬೋದು, ನೋಡ್ಬೋದು. ತಿಂತಿರೋದು ಬಂದು ತಿಂತಿದೆ, ಕೂತಿರೋದೆಲ್ಲ ಹೋಗಲ್ಲಿ ಕೂತಿದೆ, ಮಲಗಿರೋದು ಮಲಗಿದೆ, ಆ ಥರ ಮಾಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ನೀರಿಗಿದು ದಾವಾಗ್ದಾಗ ಅದರಷ್ಟಕ್ಕೆ ಹೋಗಿ ಅದು ನೀರು ಕುಡಿಯುತ್ತೆ.
ಹ್ಞೂ
ಸೊ ಈಗ ನಾವು ಮಾಡ್ಕೊಂಡಿರೋ ಸಿಸ್ಟಮ್ ಅದು. ಈಗ ಹಸುನ ಈ ಕಟ್ಟಬೇಕು, ಈ ಟೈಮಿಗೆ ನೀರು ಕೊಡಬೇಕು, ಈ ಟೈಮಿಗೆ ಇದಕ್ಕೆ ಊಟ ಕೊಡಬೇಕು ಅಂತ.
ಹ್ಞೂ
ಬಟ್ ಅದು ಆ್ಯಕ್ಚುಲಿ ಕರೆಕ್ಟ್ ಇಲ್ಲ.
ಹ್ಞೂ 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 ಹ್ಞೂ
ಇದು ಏನಂತ ಅಂತ ಅಂದರೆ ಈ ಹಸು ಇದು ಈ ಹಸು ಅದಕ್ಕೆ ಯಾವಾಗ ಬೇಕೋ ಅವಾಗ ಅದು ನೀರು ಕುಡಿಬೇಕು, ಅದಕ್ಕೆ ಗೊತ್ತಾಗುತ್ತೆ. ಈಗ ನಮ್ಮ ನಮಗೆ ಯಾವುದಾದ್ರೂ ನಾವು ರಿಸ್ಟ್ರಿಕ್ಷನ್ ಇಟ್ಕೊಂಡಿದ್ದೀವಾ, ನಾವು ಇದೇ ಟೈಮಿಗೆ ನೀರು ಕುಡಿಬೇಕು, ನಾವು ಹಸಿವಾದಾಗ ನಾವು ಊಟ ಮಾಡ್ತೀವಿ, ನಮಗೆ ದಾವಾರ್ದಾಗ ನಾವು ನೀರು ಕುಡಿತೀವಿ, ಆ ಪದ್ಧತಿಲಿ ನಾವು ಮಾಡಿರೋದು.
ಇಲ್ಲ, ಯಾವಾಗ ಬಾಯಾರಿಕೆ ಆಗುತ್ತೋ ಅವಾಗ ನೀರು ಕೊಡು. ಹ್ಞೂ ಹ್ಞೂ
ಇದು ಇದನ್ನು ಮಾಡೋದ್ರಿಂದ ಏನೆಲ್ಲ ಅಡ್ವಾಂಟೇಜ್ ಇದೆ ಅಂದರೆ, ಒಂದು ಹಸು ತುಂಬ ಹೆಲ್ತಿಯಾಗಿರುತ್ತೆ.
ಹ್ಞೂ ಹ್ಞೂ
ನೆಕ್ಸ್ಟ್ ಬಂದು ಹಸುನಲ್ಲಿ ಒಳ್ಳೆ ಕ್ವಾಲಿಟಿ ಮಿಲ್ಕ್ ಪ್ರೊಡ್ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ಈಗ ಹಸು ಒಂದು ದಿನದಲ್ಲಿ ಮಿನಿಮಮ್ ಎಂಬತ್ತು ಮೀಟ್ರಿಂದ ನೂರು ಮೀಟ್ರ್ ವಾಕ್ ಮಾಡಲೇಬೇಕು.
ಹ್ಞೂ ಹ್ಞೂ
ಸೊ ಅದು ಸೈಂಟಿಫಿಕ್ ಇದು, ಅದು ಒಂದು ಎಕ್ಸಸೈಸು ಮತ್ತು ಅದು ಬಾಡಿಗಳಿಗೆ ಬೇಕಾಗಿರೋವಂಥದ್ದು, ಅಗತ್ಯತೆ ಇರುವಂಥದ್ದು, ಅದಕ್ಕೆ ಸಂಪೂರ್ಣವಾಗಿ ಇದಕ್ಕಾಗುತ್ತೆ.
ಇದೌದು. ಹಾಂ, ಒಂದು ಎಕ್ಸಸೈಸು ಮತ್ತು ಇನ್ನೊಂದು ಕಾಲೆಲ್ಲ ಫ್ರೀ ಆಗಲಿ ಅಂತ. ಹಾಂ ಹಾಂ ಹಾಂ
ಸೊ ಅದೆಲ್ಲ ಆಗೋದ್ರಿಂದ ಇದು ಹಸುಗಳು ತುಂಬ ಹೆಲ್ತಿಯಾಗಿರುತ್ತೆ.
ಹ್ಞೂ
ಆಮೇಲೆ ಏನಾಗುತ್ತೆ, ಒಳ್ಳೆ ಕ್ವಾಲಿಟಿ ಮಿಲ್ಕ್ ಪ್ರೊಡ್ಯೂಸ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ನಾವು ಈ ಥರ ಲೂಸ್ ಹೌಸಿಂಗ್ ಅಂತ ಮಾಡ್ಕೊಂಡಿದ್ದೀವಿ.
ಹ್ಞೂ
ಮತ್ತು ತುಂಬ ಕೆಲಸ ಕಮ್ಮಿ ಆಗುತ್ತೆ, ಲೇಬರ್ ಮೇಲೆ ಡಿಪೆಂಡ್, ಎನಿ ಟೈಮ್ ಲೇಬರ್ ಮೇಲೆ ಡಿಪೆಂಡ್ ಆಗಿರೋಂಗಿಲ್ಲ.
ಹ್ಞೂ ಹ್ಞೂ
ಸೊ ಈಗ ನಾವು ಈಗ ನೋಡಿ ಟೈಮ್ ಫೀಡ್ ಮಾಡಿ ಹೋಗಿದ್ದಾರೆ, ಈಗ ನೈಟು ಇನ್ನು ಹಾಲು ಕರ್ಕೊಳ್ಳೋದು ಅಷ್ಟೇ.
ಹ್ಞೂ
ಆಮೇಲೆ ಹಾಲು ಕರ್ದು ಬಿಟ್ಟರೆ ಮುಗೀತು, ಇನ್ನು ಆರಾಮಾಗಿ ಬೇರೆ ಕೆಲಸಗಳನ್ನು ಮಾಡ್ಕೋಬೋದು.
ಮಾಡ್ಕೊಬೋದು.
ಸೊ ಈಗ ನಾವು ಒಂದೇ ಜಾಗದಲ್ಲಿ ಕಟ್ಬಿಟ್ರೆ ಹಸುಗೂ ಹೆಲ್ತ್ಗೆ ಸಮಸ್ಯೆ ಬೀಳುತ್ತೆ, ರಿಸ್ಟ್ರಿಕ್ಷನ್ಸ್ ಇರುತ್ತೆ, ಮತ್ತು ಹಸು ಕಾಲುಗಳಿಗೆಲ್ಲ ಸಮಸ್ಯೆ ಆಗುತ್ತೆ.
ರೆಸ್ಟ್ರಿಕ್ಷನ್ ಥರ ಆಗ್ಬಿಡುತ್ತೆ ಅದು. ಹಾಂ ಹ್ಞೂ
ಮತ್ತು ಹಸು ಕರು ಹಾಕಿದಾಗ ಸೆತ್ತೆ ಬೀಳೋದು ಅಂತ ಹೇಳ್ತೀವಿ ನಮ್ಮ ಹಳ್ಳಿ ಕಡೆ, ಅದು ಬೀಳಲ್ಲ.
ಹಾಂ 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 ಏನಕ್ಕೆ ಜಾ ಒಂದೇ ಕಡೆ ಕಟ್ಟಾಕಿರೋದ್ರಿಂದ.
ಹಸು ವಾಕ್ ಮಾಡಲಿಲ್ಲ ಅಂದರೆ ಬೀಳಲ್ಲ, ಹಾಂ ಬೀಳಲ್ಲ. ಅದು ಅದೊಂದು ರೀಸನ್ ಇದೆ. ಹಂಗಾಗಿ ನೀವು ನಾವು ಈ ಥರ ಬಿಟ್ಟು ಅದು ಯಾವುದೇ ಬ್ರೀಡ್ ಆಗಲಿ, ಅದು ಎಚ್ ಎಫ್ ಆಗ್ಬೋದು, ನಾವು ಏನು ಯಾವ ಬ್ರೀಡ್ ಇದು ಮಾಡ್ತಿದ್ದೀವಿ, ಅವ್ರು ಈ ಥರ ಮಾಡಿಕೊಂಡ್ರೆ ಅವರಿಗೆ ವರ್ಕು ಕಮ್ಮಿ ಆಗುತ್ತೆ, ಹಸುಗಳು ತುಂಬ ಆ್ಯಕ್ಟಿವ್ ಆಗಿರ್ತವೆ, ಹಸುಗಳು ಹೆಲ್ತಿಯಾಗೂ ಇರ್ತವೆ.
ಹ್ಞೂ ಹ್ಞೂ ಹೆಲ್ತಿಯಾಗಿರುತ್ತೆ.
ಹೌದು.
ಕಟ್ ಮಾಡು, ಅಲ್ಲೋಗಿ ಮಾಡೋಣ, ಅಲ್ಲೊಂದೆರಡು.
ಅದು ಸಗಣಿ ಇದು, ಇದನ್ನು ಡ್ರೈ ಮಾಡ್ತಿದ್ದೀವಿ.
ಹಾಂ
ಡ್ರೈ ಮಾಡಿ ಇದನ್ನು ಹ್ಯಾಮರ್ ಮಿಲ್ ಐತೆ ಅಲ್ಲಿ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಆ ಹ್ಯಾಮರ್ ಮಿಲ್ಲಲ್ಲಿ ಏನು ಮಾಡ್ತೀವಿ ಅಂದರೆ ಪೌಡ್ರ್ ಮಾಡಿ ಡೈರೆಕ್ಟು ನಮ್ಮ ಹತ್ರ ನಾವು ಒಂದೆಷ್ಟು ಸಗಣಿ ಮಾಡ್ಬೋದು, ಸಗಣಿಯಿಂದ ಪ್ರಾಡಕ್ಟ್ ಮಾಡ್ಬೋದು ಅಷ್ಟನ್ನು ಮಾಡ್ತಿದ್ದೀವಿ.
ಹ್ಞೂ ಹ್ಞೂ
ಧೂಪಗಳು, ಗಣೇಶನ ಮೂರ್ತಿಗಳು ಈ ಥರದ್ದು.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ನೆಕ್ಸ್ಟು ಈಗ ಬೇರೆ ಫ್ಯಾಕ್ಟ್ರಿಗಳಿಗೆ ಟ್ವೆಂಟಿ ಫೈವ್ ರುಪೀಸ್ ಒಂದು ಕೆ ಜಿ ಥರ ಇದು ಆರ್ಡ್ರು ಬರುತ್ತೆ ನಮಗೆ. ಆ ಆರ್ಡ್ರ್ ಮುಖಾಂತರ ಹೊಡೆದು ಕೊಡ್ತೀವಿ. ಆ ಥರ twenty five rupees per K G.
ಹ್ಞೂ twenty five rupees per K G.
ಇದು ಹಸಿ ಸಗಣಿ ಐದು ಕೆ ಜಿ, ನಾಲ್ಕೂವರೆ ಕೆ ಜಿಯಿಂದ ಐದು ಕೆ ಜಿ, ಒಂದು ಕೆ ಜಿ ಡ್ರೈ ಸಗಣಿ ಪೌಡ್ರ್ ಬರುತ್ತೆ.
ಹ್ಞೂ ಹ್ಞೂ ಡ್ರೈ ಸಗಣಿ
ಹಾಂ, ಅದರಲ್ಲಿ ಅವರು ಗಣೇಶ ಮೂರ್ತಿಗಳು, ಈಗ ಮನೆ ಮುಂದೆ ದೀಪಗಳು ಈ ಥರದ್ದೆಲ್ಲ ಮಾಡ್ತಾರೆ.
ಮನೆ ಮುಂದೆ ದೀಪ ಹಚ್ಚೋಕ್ಕೆಲ್ಲ ಯೂಸ್ ಮಾಡ್ತಾರೆ. ಹ್ಞೂ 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 ಹ್ಞೂ
ನಾವು ಕೂಡ ಅದನ್ನು ಮಾಡ್ತಿದ್ದೀವಿ. ಗಣೇಶ ಇದರಿಂದ ಮಾಡಿರೋದೇನೆ, ಸಗಣಿಯಿಂದ ಮಾಡಿರೋದೇನೆ.
ಇದು ಸಗಣಿಯಿಂದನೇ ಮಾಡಿರೋದು.
ಹಾಂ, ಇದು ಸಗಣಿಯಿಂದನೇ, ಇದು ಸಗಣಿಯಿಂದನೇ.
ಹಾಂ, ಎರಡು ಡ್ಯಾ ಕಾರ್ ಡ್ಯಾಶ್ಬೋರ್ಡ್ ಮೇಲೆ ಇಡ್ತಾರಲ್ಲ ಗಣಪತಿ.
ಹ್ಞೂ, ಕಾರ್ ಡ್ಯಾಶ್ ಬೋರ್ಡ್ ಮೇಲೆ ಇಡೋ ಗಣೇಶ ಇದು.
ಹಾಂ, ದೀಪಗಳನ್ನು ಇದು.
ಹ್ಞೂ, ಇದು ದೀಪಗಳು.
ಈಗ ಇದು ದೀಪಗಳಂದರೆ ಇದೇ ಉರಿಯುತ್ತಾ ಇಲ್ಲ ಮಾಮೂಲಿ ಇದ್ರೊಳಗಡೆ ಎಣ್ಣೆ ಹಾಕ್ಬಿಟ್ಟು ನಾರ್ಮಲ್ ಇದು ಮಾಡ್ತೀರಾ?
ಇದು ನೋಡಿ ಸರ್, ಇದು ಬಂದು ಇದೇ ಉರಿದು ಬಿಡುತ್ತೆ.
ಹ್ಞೂ
ಇದು ಉರಿಯೋದ್ರಿಂದ ಏನು ಅಡ್ವಾಂಟೇಜ್ ಅಂತ ಅಂದರೆ, ಇದು ಇದ್ರ ಜೊತೆಗೆ ದೇಸಿ ಹಸುವಿನ ತುಪ್ಪ ಏನು ನಮ್ಮ ಹಸು ತುಪ್ಪ ಹಾಕಿ ಹಾಕಿದ್ರೆ ಇದು ಉರಿದ ನಂತರ ಎರಡು ಟನ್ನು ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ.
ಹ್ಞೂ ಹ್ಞೂ ಎರಡು ಟನ್ನು.
ಎರಡು ಟನ್ ಆಕ್ಸಿಜನ್ನ.
ಹಾಂ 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 ಹಾಂ
ಇದೊಂದು ದೀಪ. ಸೊ ಇದು ಒಂದೊಂದು ಕಡೆ ದೀಪ ಉರಿಬಾರ್ದು ಅಂತ ಕೇಳಿದಾಗ ಇದರಲ್ಲಿ ಒಂದು ಸ್ವಲ್ಪ ಫಿಫ್ಟಿ ಪರ್ಸೆಂಟು ಸಗಣಿ, ಫಿಫ್ಟಿ ಪರ್ಸೆಂಟು ರೆಡ್ ಸಾಯಿಲ್ ಇದೆ.
ಹ್ಞೂ ಹಾಂ ಹಾಂ
ಇದೇನಾಗುತ್ತೆ ಅಂದರೆ ಇದು ಉರಿಯಲ್ಲ, ನಾರ್ಮಲ್ ದೀಪದ ಥರನೇ ಇರುತ್ತೆ ಇದು.
ಹ್ಞೂ ಒಳಗಡೆ ಆಯಿಲ್ ಹಾಕ್ಬಿಟ್ಟು ಯೂಸ್ ಮಾಡ್ಕೊಬೋದು.
ಮಲ್ಟಿ ಮಲ್ಟಿ ಟೈಮ್ ಯೂಸ್ ಮಾಡ್ಬೋದು.
ಓಕೆ.
ಸೊ ಈ ದೀಪ ಉರಿಸಿದ್ರೆ ನೀವು ಏನು ಮಾಡ್ಬೇಕಂದ್ರೆ ಇದಕ್ಕೆ ತುಪ್ಪನೇ ಹಾಕಿ ಉರಿಸಿದ್ರೆ ತುಂಬ ಅಂದರೆ ತುಂಬ ಬೆನಿಫಿಟ್ಸ್. ಈಗ ನಮ್ಮ ಸುತ್ತಮುತ್ತ ಇರೋ ಅಂಥ ವಾತಾವರಣ ಎಲ್ಲ ಶುದ್ಧಿಗೊಳಿಸುತ್ತೆ, ಮತ್ತು ಆಕ್ಸಿಜನ್ ಅಂತೂ ತುಂಬ ಒಳ್ಳೆ ಆಕ್ಸಿಜನ್ನ ರಿಲೀಸ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಹಂಗಾಗಿ ದೇಸಿ ಹಸುವಿನ ಧೂಪನ ರೀಪ್ಲೇಸ್ ಮಾಡಬೇಕು. ಈ ಪ್ಲಾಸ್ಟಿಕ್ಕು ಅದು ಇದು ಯೂಸ್ ಮಾಡೋ ಜಾಗದಲ್ಲಿ ಇದನ್ನು ಯೂಸ್ ಮಾಡಿದ್ರೆ ತುಂಬ ಇದಾಗುತ್ತೆ.
ಹ್ಞೂ ಹ್ಞೂ
ಈ ತುಪ್ಪನ ಏನಾದರೂ ನಾವು ಆ ಧೂಪದಲ್ಲಿ ಉರಿಸಿದ್ರೆ ಎರಡು ಟನ್ ಆಕ್ಸಿಜನ್ ರಿಲೀಸ್ ಆಗುತ್ತೆ ಒಂದೇ ಒಂದು ದೀಪ ಉರಿದ ನಂತರ.
ಹ್ಞೂ ಹ್ಞೂ
ಆದರೆ ಬಟ್ ಅದು ತುಪ್ಪನೇ ಯೂಸ್ ಮಾಡಬೇಕು, ದೇಸಿ ಹಸುವಿನ ತುಪ್ಪನೇ ಯೂಸ್ ಮಾಡಬೇಕು.
ಹ್ಞೂ ಇದೆಲ್ಲ ಏನು ಕಾಸ್ಟ್ ಇರುತ್ತೆ?
ಹ್ಞೂ ಇದು ಸರ್ ಎರಡು ಸಾವಿರದ ಇನ್ನೂರಿದೆ, ಎರಡು ಸಾವಿರಕ್ಕೆ ಕೊಡ್ತಿದ್ದೀವಿ ಒಂದು ಲೀಟರ್ ನಾವು.
ಹ್ಞೂ
ತೌಸಂಡ್ ಹಂಡ್ರೆಡ್ ಇದೆ, ತೌಸಂಡಿಗೆ ಕೊಡ್ತಿದ್ದೀವಿ.
ತೌಸಂಡ್ ಹಂಡ್ರೆಡ್ ಇರುತ್ತೆ.
ಕೆಲವೊಂದಷ್ಟು ಆರ್ಗ್ಯಾನಿಕ್ ಸ್ಟೋರ್ಗಳಲ್ಲಿದೆ, ಸೇಮ್ ಪ್ರೈಸೇನೆ, ಎಮ್ ಆರ್ ಪಿ ಏನಿರುತ್ತೆ ಅಷ್ಟೇ.
ಹ್ಞೂ ಏನೇನು ಕೊಡ್ತಾಯಿದ್ದೀರಾ ಸರ್ ನೀವು ಗೀರ್ ಹಸುಗಳಿಗೆ?
ಈ ಫುಡ್ಡೆಲ್ಲ ಇದು ನೋಡಿ, ಇದು ಸೈಲೇಜ್ ನಾವು ಕೊಡ್ತಿರೋದು.
ಹ್ಞೂ
ಸೈಲೇಜು ಮತ್ತು ರಾಗಿ ಹುಲ್ಲು ಮತ್ತು ಕುದುರೆ ಮೆಂತ, ಅಪ್ಸಣ ಇದೆಲ್ಲನೂ ಮಿಕ್ಸ್ ಮಾಡಿ ಅದನ್ನು ಟಿ ಎಮ್ ಆರ್ ಅಂತ ಹೇಳ್ತಾರೆ, ಟೋಟಲ್ ಮಿಕ್ಸ್ ರೇಷನ್ ಅಂತೇಳಿ.
ಹ್ಞೂ ಹ್ಞೂ
ಇದ್ರ ಜೊತೆಗೇ ಫೀ ಅದೇ ಜೋಳದ ನುಚ್ಚು ಇದೆಲ್ಲ ಫೀಡ್ ಮಾಡಿ ಡೈರೆಕ್ಟ್ ಈ ಥರ ಇದು ಗೊಂತಿಗೆ ಫೀಡ್ ಮಾಡ್ತೀವಿ ಇದು ಈ ಜಾಗಕ್ಕೆ.
ಹ್ಞೂ ಹಾಂ ಹಾಂ ಹಾಂ
ಆ ಹಸುಗಳು ಎಷ್ಟು ಬೇಕೋ ಅಷ್ಟು ತಿನ್ನುತ್ತೆ.
ಹ್ಞೂ
ಇನ್ನು ತಿಂದು ರೆಸ್ಟ್ ಮಾಡ್ತಿರೋದೆಲ್ಲ ಅಲ್ಲಿ ನೋಡಿದಾಗೆ ನೀವು ರೆಸ್ಟ್ ಮಾಡ್ತಿದ್ದೆ ಕೆಳಗಡೆ.
ಹ್ಞೂ ಹ್ಞೂ
ಸೊ ಈಗ ಈ ಥರ ಎರಡು ಟೈಮು ನಾವು ಫೀಡ್ ಮಾಡ್ತೀವಿ.
ಹ್ಞೂ
ಈ ಥರ ಫೀಡ್ ಮಾಡೋದ್ರಿಂದ ನಮಗೆ ಕೆಲಸನೂ ಕಮ್ಮಿ ಆಗುತ್ತೆ, ಮತ್ತು ಹಸುಗಳು ಹೆಲ್ತಿಯಾಗಿರುತ್ತೆ ಅಂತೇಳಿ ಪದೇ ಪದೇ ಬಂದು ಹಾಕಬೇಕು, ಅಷ್ಟೊಂದು ಇದಾಗಲ್ಲ, ಟೈಮ್ ಇದಾಗಲ್ಲ.
ಹ್ಞೂ ಪದೇ ಪದೇ ಇಲ್ಲಿ ಬಂದು ಹಾಕ್ತಾನೆ ಇರಬೇಕು, ಒಂದು ಮ್ಯಾನ್ ಪವರ್ ಕೂಡ ಅಷ್ಟೊಂದು ಇದಾಗಲ್ಲ. ಹ್ಞೂ
ಪಾಪ ಇದು ಎಷ್ಟು ಬೇಕು ಅಷ್ಟು ತಿನ್ನುತ್ತೆ, ಇನ್ನು ಮಿಕ್ಕಿದೆಲ್ಲ ಹಾಗೇ ಇರುತ್ತೆ, ಸಾಯಂಕಾಲ ಒಂದು ತಿನ್ನುತ್ತೆ.
ಇನ್ನು ಎಕ್ಸ್ಟ್ರಾ ನೀವು ತಿಂಡಿ ಬೂಸ ಅದೆಲ್ಲ ಕೊಡ್ತಾರಲ್ಲ, ಅದೆಲ್ಲ ಏನು ಮಾಡೋದು?
ಅದೆಲ್ಲ ಇದಕ್ಕೆ ಮಿಕ್ಸ್ ಮಿಕ್ಸಿಂಗ್ ಆಗಿರುತ್ತೆ. ಅದನ್ನು ಟಿ ಎಮ್ ಆರ್ ಅಂತೇಳಿ ಈ ಹುಲ್ಲಿನ ಜೊತೆಗೆ ಮಿಕ್ಸ್ ಆಗಿರೋದ್ರಿಂದ ಹುಲ್ಲನ್ನು ಚೆನ್ನಾಗಿ ತಿನ್ನುತ್ತೆ, ಈ ಸೈಲೇಜ್ ಜೊತೆನೇ ಎಲ್ಲ ಮಿಕ್ಸ್ ಮಾಡುತ್ತೆ.
ಓಹೋ ಹಾಂ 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 ತಿಂಡಿ ರುಚಿ ಇರೋದ್ರಿಂದ ಚೆನ್ನಾಗಿ ಅದು ಕೂಡ ಜಾಸ್ತಿ ತಿನ್ನುತ್ತೆ.
ಚೆನ್ನಾಗಿ ತಿನ್ಕೊಳ್ಳುತ್ತೆ ಎಲ್ಲನೂ.
ಇನ್ನು ಎಕ್ಸ್ಟ್ರಾ ನೀವೇನು ಹಾಲು ಕರಿ ಟೈಮಲ್ಲಿ ಆ ಥರ ಏನು ಕೊಡಲ್ವಾ?
ಹಾಂ, ಎಕ್ಸ್ಟ್ರಾ ಏನು ಕೊಡೋಲ್ಲ ಹಾಲು ಕರೆಯೋ ಟೈಮಲ್ಲಿ. ನಾನು ನಿಮಗೆ ಹೇಳ್ದಾಗೆ ನ್ಯಾಚ್ ಕಂಪ್ಲೀಟ್ ನ್ಯಾಚುರಲಾಗಿ ಫೀಡಿಂಗ್ ಮಾಡ್ಬೇಕಂತೇಳಿ ಈ ಥರ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ ಸರ್, ಇವಾಗ ನಾರ್ಮಲಾಗಿ ಎಚ್ ಎಫ್ ಜೆರ್ಸಿ ಅಥವಾ ಹಸುಗಳಿಗೆಲ್ಲ ಏನಾಗುತ್ತೆ, ಕೆತ್ಲು ಬಾವು ಅಂತ ಆಗ್ಬಿಡುತ್ತೆ ಅಥವಾ ಜರ್ಸ್ಬಿಡೋದು, ಜ್ವರ ಬಂದ್ಬಿಡೋದು ಅಂತೆಲ್ಲ ನಡೀತಾ ಇರುತ್ತೆ.
ಹ್ಞೂ ಹ್ಞೂ
ಕೆತ್ಲು ಬಾವು ಅನ್ನೋದು ತುಂಬ ಇದು ಎಲ್ಲದಕ್ಕೂ ಬಂದಿರೋಂಥ ದೊಡ್ಡ ಪ್ರಾಬ್ಲಮ್ ಅದು. ಎಲ್ಲ ಹಸು ಫಾರ್ಮಿಂಗ್ ಯಾರ್ಯಾರು ಮಾಡ್ತಾರೆ ಅವ್ರಿಗೆಲ್ಲ ಈ ಇದರಲ್ಲಿ ಆ ಥರ ಏನಾದ್ರು ಇದ್ರೆ ಬರುತ್ತಾ, ಪ್ರಾಬ್ಲಮ್ ಏನಾದ್ರು ಬರುತ್ತಾ?
ಹ್ಞೂ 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 ಇಲ್ಲ ಸರ್, ಇದರಲ್ಲಿ ತುಂಬ ಕಡಿಮೆ, ತುಂಬ ಕಡಿಮೆ ಮ್ಯಾಸ್ಟಿಟಿಸ್ ಪ್ರಾಬ್ಲಮ್ ಅನ್ನೋದೇ ಬರಲ್ಲ.
ಹಾಂ.
ಕೆಚ್ಚಲು ಬಾವು ಅನ್ನೋದೇ ಇದರಲ್ಲಿ ಕಮ್ಮಿ ಇರುತ್ತೆ.
ಹ್ಞೂ
ಏನಕ್ಕೆ ಅಂತ ಅಂದರೆ ಈ ಹಸುಗಳು ತುಂಬ ನೀಟಾಗಿರೋದ್ರಿಂದ, ಅಂದರೆ ಈ ಗೊಜ್ಜೆ ಮೇಲೆಲ್ಲ ಮಲಗಲ್ಲ, ಹಸುನೇ ತುಂಬ ಹೈಜಿನಿಕ್ ಆಗಿರೋದ್ರಿಂದ.
ಹ್ಞೂ
ಹೈಜಿನಿಕ್ ಇಲ್ಲ ಅಂದರೆ ಕೆಚ್ಚಲು ಬಾವು ಬರೋದು.
ಹ್ಞೂ
ಮತ್ತು ಈಗ ಎಚ್ ಎಫ್ ಜೆರ್ಸಿಗಳೆಲ್ಲ ತುಂಬ ಹಾಲನ್ನ ಇದು ಮಾಡುತ್ತೆ, ಮತ್ತು ಅವರು ಅಡಿಷ್ನಲಿ ಹಾಲು ಕೊಡಬೇಕಂತ ಇದು ಮಾಡೋದ್ರಿಂದ ಅದು ಕೆಚ್ಚಲು ಬಾವು ಬರೋದು ಎರಡು ಕೆ ಇದಕ್ಕೆ.
ಎರಡು ಪ್ರಾಬ್ಲಮ್ಗೆ.
ಒಂದು ಅವ್ರು ಕೊಡೋ ಫೀಡಿಂಗಿಂದ, ಇನ್ನೊಂದು ಅದು ಮಲಗೋ ಜಾಗ ನೀಟಿಲ್ಲದೆ ಇರೋದ್ರಿಂದ. ಸೊ ಇದು ಅಡಿಷ್ನಲಿ ಫೀಡಿಂಗ್ನೂ ಬೂಸ್ಟ್ ಮಾಡ್ತಾರೆ. ಒಂದೊಂದು ಸಲ ಏನಾದರೂ ಕೆಳಗಡೆ ಇರೋ ಜಾಗ ಕರೆಕ್ಟ್, ಅದು ಮಲಗೋ ಜಾಗ ಕರೆಕ್ಟಾಗಿಲ್ಲ ಅಂದರೆ ಕೆಚ್ಚಲು ಬಾವು ಬರುತ್ತೆ.
ಹ್ಞೂ ಹ್ಞೂ
ಬಟ್ ಇದಕ್ಕೆ ಅದು ಎರಡೂ ಇಲ್ಲ, ಅಂದರೆ ತುಂಬ ಆಹಾರನೂ ಇದು ತಿನ್ನಲ್ಲ, ಮತ್ತು ಅದಕ್ಕೆ ಏನಂತ ಅಂದರೆ ಕೆ ಗಲೀಜಿರೋ ಜಾಗದಲ್ಲಿ ಮಲಗೋದೇ ಇಲ್ಲ. ಹಂಗಾಗಿ ಕೆಚ್ಚಲು ಬಾವು ಬರೋ ಚಾನ್ಸಸ್ ತುಂಬ ಕಮ್ಮಿ.
ತುಂಬ ಕಡಿಮೆ.
ಮತ್ತು ಬಂದ್ರೂ ಆರಾಮಾಗಿ ರಿಕವರ್ ಮಾಡ್ಕೊಬೋದು. ಈ ನೀವು ಹೇಳ್ದಾಗೆ ಎಫ್ ಎಮ್ ಡಿ ಜರ್ಸ್ಲು ಇವೆಲ್ಲ ಬರೋದೇ ಇಲ್ಲ. ಇದಕ್ಕೆ ಇಮ್ಯುನಿಟಿ ಪವರ್ ಜಾಸ್ತಿ ಇರೋದ್ರಿಂದ ಬಂದ್ರೂ ನಾವು ನಾರ್ಮಲಾಗೇ ಇದನ್ನು ಕ್ಯೂರ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹ್ಞೂ
ಈಗ ಎಚ್ ಎಫ್ ಜರ್ಸಿಗಿಂತ ಇಮ್ಯುನಿಟಿ ಪವರ್ ತುಂಬಾ ಇರುತ್ತೆ, ಮತ್ತು ಇದ್ರದ್ದು ಲೈಫು ಜಾಸ್ತಿ ಬರುತ್ತೆ.
ಜಾಸ್ತಿ ಇರುತ್ತೆ.
ಮಿನಿಮಮ್ ಅಂದರೂ ಟೆನ್ ಪ್ಲಸ್ ಕರುಗಳನ್ನು ಕೊಡ್ತಾವೆ ಇವು.
ಹ್ಞೂ ಹ್ಞೂ
ಬಟ್ ಈಗ ಎಚ್ ಎಫ್ ಜರ್ಸಿಗಳು ಮೂರು ನಾಲ್ಕು ಹಸು ಕರು ಕೊಟ್ಟಿದೆ ಅಂದ ತಕ್ಷಣ ಅದು ಕೇಜ್ ಆಯಿತು ಅಂತ ಡಿಸೈಡ್ ಮಾಡಿಬಿಡ್ತಾರೆ.
ಡಿಸೈಡ್ ಮಾಡ್ಬಿಡ್ತಾರೆ ಅವ್ರು.
ಇವು ಇಪ್ಪತ್ತು ಕರುಗಳಿಗೆ ಹದಿನೆಂಟು ಇಪ್ಪತ್ತು ಕರುಗಳ ತನಕ ಹಾಕಿರೋಂಥ ಉದಾಹರಣೆಗಳು ಇದ್ದಾವೆ.
ಹ್ಞೂ
ಸೊ ನಮ್ಮಲ್ಲೇ ಈಗ ಏಳು ಎಂಟು ಕರು ಹಾಕಿರೋ ಹಸುನು ಇನ್ನೂ ತುಂಬ ಆಕ್ಟಿವ್ ಆಗಿದೆ.
ಹ್ಞೂ
ಇನ್ನೂ ಏಳು ನಾಲ್ಕು ಐದು ಕರು ಅಂತೂ ಹಾಕಿ ಹಾಕುತ್ತೆ ಅಂತ ಭರವಸೆ ಕೂಡ ನಮಗಿದೆ.
ಹ್ಞೂ
ಹ್ಞೂ
ಈಗ ನೀವು ಹಸು ಹಾಲು ಕರೀತಾರಲ್ವ, ಕೈಯಿಂದ ಕರೀತೀರಾ ಅಥವಾ ಮಿಷಿನಿಂದ ಕರೀತೀರಾ?
ಎರಡೂ ಮಾಡ್ಬೋದು ಸರ್. ಈಗ ನಾವು ನಮ್ಮ ಹತ್ರ ಮಿಷಿನು ಇದೆ.
ಹಾಂ.
ಮೊದಲೆಲ್ಲ ಕೈಯಲ್ಲಿ ಕರಿತಿದ್ದೋ, ಈಗ ಮಿಷಿನ್ ಇರೋದ್ರಿಂದ ಡೈರೆಕ್ಟ್ ಹಸುಗಳು ಜಾಸ್ತಿ ಇದೆ ಅಲ್ಲ, ಮಿಷಿನಲ್ಲೂ ಕರಿತಿದ್ದೀವಿ.
ಹ್ಞೂ ಹ್ಞೂ ಎಷ್ಟು ಲೀಟ್ರ್ ಕೊಡುತ್ತೆ ಒಂದೊಂದು ಹಸು ಮ್ಯಾಕ್ಸಿಮಮ್ ಅಂದರೆ?
ಈಗ ಮ್ಯಾಕ್ಸಿಮಮ್ ಅಂದರೆ ಇದು ಟೆನ್ ಪ್ಲಸ್ ಕೊಡುವಂಥ ಹಸುನೂ ಇದೆ, ಒಂದು ಟೈಮಿಗೆ ಹತ್ತು ಲೀಟ್ರ್ ಕೊಡುವಂಥ ಹಸುನೂ ಇದೆ.
ಹಾಂ.
ಬಟ್ ಮ್ಯಾ ಇಲ್ಲಿ ಆನ್ ಆನ್ ಆವ್ರೇಜ್ ಅಂತ ತಗೊಂಡ್ರೆ ಫೈವ್ ಪ್ಲಸ್ ಬರುತ್ತೆ, ಐದರಿಂದ ಆರು ಲೀಟ್ರ್ ಬರುತ್ತೆ ನಮ್ಮ ಹತ್ರ.
ಹ್ಞೂ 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 ಹ್ಞೂ
ಯಾವುದೋ ಒಂದು ಎರಡು ಹಸು ಎಂಟು ಒಂಬತ್ತು ಬರ್ಬೋದು.
ಹ್ಞೂ
ಬಟ್ ಈ ಇದು ಫಾರ್ ಎಕ್ಸಾಂಪಲ್ ಇದನ್ನೇ ತಗೊಂಡ್ರೆ ಒಂದು ಟೈಮಿಗೆ ಆರು ಲೀಟ್ರ್ ಬರುತ್ತೆ.
ಹ್ಞೂ
ಒಂದು ಟೈಮಿಗೆ ಆರು ಲೀಟ್ರು ಕರು ಕುಡಿದು ಆರು ಲೀಟ್ರು ಹಾಲು ಕೊಡುತ್ತೆ. ಕರು ಕುಡ್ದು ಅಂದರೆ ಹಾಂ ಇದು ಗೀರೇನೆ.
ಇದು ಗೀರ್ ಗೀರ್ ಹಸುನೇನಾ ಇದು? ಹ್ಞೂ
ಒಂದು ಟೀತ್ ಕರು ಕೊಡ್ತೀವಿ, ಇನ್ನು ಮೂರು ಟೀತಲ್ಲಿ ಆರು ಲೀಟ್ರು ಬರುತ್ತೆ.
ಹ್ಞೂ ಹ್ಞೂ
ಸೊ ಈಗ ನಮ್ಮ ಹತ್ರ ಆವ್ರೇಜ್ ಅಂದರೆ ಈ ಈ ಇದೇನೇ ಇರೋದು.
ಹ್ಞೂ
ಬಟ್ ಇದನ್ನು ಅವರು ಹೇಳ್ಬೇಕಾದ್ರೆ ನೀವು ಗುಜರಾತಲ್ಲಿ ತರ್ತೀರಾ ಅಂದರೆ ಅವ್ರು ಎಂಟು ಲೀಟ್ರ್ ಅಂತ ಹೇಳ್ಕೊಟ್ಟಿರ್ತಾರೆ.
ಹ್ಞೂ ಎಂಟು ಲೀಟ್ರ್ ಅಂತ ಹೇಳಿರ್ತಾರೆ.
ನಮ್ಮ ಇದಕ್ಕೆ ಇದು ಆರು ಲೀಟ್ರ್ ಬರ್ತಿದೆ. ಆಮೇಲೆ ಇನ್ನೊಂದು ಏನಂತ ಅಂದರೆ ನಾವು ನ್ಯಾಚುರಲಾಗಿ ಫೀಡಿಂಗ್ ಮಾಡ್ತಿರೋದು, ಇದಕ್ಕೆ ಯಾವುದೇ ಮಿಲ್ಕ್ ಉತ್ಪಾದನೆ ಮಾಡಲೇಬೇಕು ಅಂತೇಳಿ ಪ್ರೆಷರ್ ಕೊಟ್ಟು ಮಾಡಿಸ್ತಿಲ್ಲ.
ಹ್ಞೂ ಕೆಲವರು ಟ್ಯಾಬ್ಲೆಟ್ ಇಂಜೆಕ್ಷನ್ ಎಲ್ಲ ಹಾಕ್ಸ್ತಾರೆ.
ಇಂಜೆಕ್ಷನ್ಸು ಮತ್ತು ಫೀಡಿಂಗಲ್ಲೇ ಕ ಇದು ಏನು ಯೂರಿಯಾ ಕಂಟೆಂಟ್ ಇರೋ ಫೀಡು ಜಾಸ್ತಿ ಇದಿರೋ ಅಂತ ಫೀಡ್ ಕೊಟ್ಟರೆ ಹಸು ಬಾಡಿಯಲ್ಲಿ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ, ಅಂದರೆ ಹಾರ್ಮೋನ್ಸ್ ಬೂಸ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾರ್ಮೋನ್ ಬೂಸ್ಟ್ ಆದಾಗ ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ, ಹಾಲಿನ ಪ್ರಮಾಣ ಹೆಚ್ಚಾಗುತ್ತೆ, ಹಾಲಿನ ಕ್ವಾಲಿಟಿ ಕಮ್ಮಿ ಆಗುತ್ತೆ, ಮತ್ತು ಹಸು ಹೆಲ್ತಿಗೂ ಎಫೆಕ್ಟ್ ಆಗುತ್ತೆ.
ಹೆಚ್ಚಾಗುತ್ತೆ, ಎಫೆಕ್ಟ್ ಆಗುತ್ತೆ.
ಸೊ ಹಂಗಾಗಿ ನಾವು ಏನದು ತಿನ್ನುತ್ತೆ, ಏನದು ಇದು ಮಾಡುತ್ತೆ, ಲಾಂಗ್ ಟರ್ಮ್ ಇರಬೇಕು.
ಹೌದು, ಹಸು ಲಾಂಗ್ ಟರ್ಮ್ ಇರ್ಬೇಕಂತ ಹೇಳಿದ್ರೆ
ಮತ್ತು ಈ ಕ್ವಾಲಿಟಿ ಮಿಲ್ಕ್ ಅಂದ್ ಬಂತು ಅಂದರೆ ನಾವು ಪ್ರಾಡಕ್ಟ್ ಮಾಡೋದ್ರಿಂದ, ನಾವು ಈ ತುಪ್ಪ ಎಲ್ಲ ಮಾಡೋದ್ರಿಂದ ಇಪ್ಪತ್ತೈದು ಲೀಟ್ರ್ ಹಾಲು ತಗೊಳ್ಳೋ ಜಾಗದಲ್ಲಿ ಒಂದು ಎರಡು ಲೀಟ್ರ್ ಕಮ್ಮಿನೇ ತಗೊಳುತ್ತೆ.
ಕಡಿಮೆ ತೊಗೊಳುತ್ತೆ.
ಮತ್ತು ಅದರಲ್ಲಿ ತುಪ್ಪದಲ್ಲಿ ನ್ಯೂಟ್ರಿಯೆಂಟ್ಸು ತುಂಬ ಜಾಸ್ತಿ ಬರುತ್ತೆ ನಾವು ನ್ಯಾಚುರಲಾಗಿ ಫೀಡ್ ಮಾಡೋದ್ರಿಂದ.
ಹ್ಞೂ ಹ್ಞೂ
ಸೊ ನಾವು ಏನಾದ್ರೂ ಇದಕ್ಕೆ ಹಾಲು ಬೇಕು, ಹಾಲು ಜಾಸ್ತಿ ಬೇಕು ಅಂತೇಳಿ ಅಡಿಷ್ನಲಿ ಏನೇನೋ ಫೀಡು ಮತ್ತೊಂದು ಕಮರ್ಷಿಯಲಿ ಏನು ಸಿಗುತ್ತೆ ಹೊರಗಡೆ ಅದೆಲ್ಲ ತೊಗೊಬಂದು ಹಾಕಿದ್ರೆ ಹಸು ಹಾಲು ಹಾಲೊಂದು ಕೊಡುತ್ತೆ ಅನ್ನೋದೊಂದು ಬಿಟ್ಟರೆ ಹಸುವಿನ ಹೆಲ್ತ್ಗೂ ಇದು ಮತ್ತು ಹಾಲು ಕೂಡ ಅಷ್ಟು ಇದಾಗಿರಲ್ಲ.
ಹ್ಞೂ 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 ಹ್ಞೂ
ಸೊ ಈಗ ನಾವು ಏನೋ ಮಾಡ್ತಿದ್ದೀವಿ, ಏನೋ ಬೇರೆಯವ್ರಿಗೆ ತೊಗೊಂಡೋಗಿ ಹಾಲು ಕೊಡ್ತಿದ್ದೀವಿ ಅಂದರೆ ಅದೇನೋ ಒಂದು ಮಾಡ್ಬೋದು. ಬಟ್ ಆದ್ರೂ ನಮ್ಮ ಹಸು ಈಗ ನಾವು ಹಸು ಕರೆಕ್ಟಾಗಿದ್ರೇ ನಾವು ಮುಂದೆ ಇದು ಮಾಡಿರ್ಬೇಕು, ಹಾಂ ಕ್ವಾಲಿಟಿನೂ ನೋಡ್ಬೇಕು.
ನಿಮ್ಮ ಹಸು ಸೇಫ್ಟಿನೂ ನೋಡಬೇಕು ಮತ್ತು ನಿಮ್ಮ ಇದ್ರದ್ದು ಕ್ವಾಲಿಟಿನೂ ನೋಡಬೇಕಾಗುತ್ತೆ.
ಹಂಗಾಗಿ ನಾವು ಕ್ವಾಲಿಟಿಗೆ ಮೇನ್ ಫೋಕಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಮತ್ತು ಹಸುಗಳಿಗೂ ಅಷ್ಟೇ, ಹಸುಗಳು ತುಂಬ ಹೆಲ್ತಿಯಾಗಿದ್ರೇ ನಾವು ಏನಾದರೂ ಮಾಡ್ಬೋದು ಅಂತೇಳಿ ಹಸು ಹೆಲ್ತ್ ಬಗ್ಗೆ ತುಂಬ ಇದು ಮಾಡ್ತೀವಿ.
ಹ್ಞೂ
ಹಂಗಾಗಿ ನಾವು ಕ್ವಾಲಿಟಿ ಫೀಡ್ನೇ ಕೊಡೋದ್ರಿಂದ ನಾವು ಮಿಲ್ಕು ಕಮ್ಮಿ ಬಂದ್ರೂ ಕ್ವಾಲಿಟಿ ಮಿಲ್ಕ್ ಪ್ರೊಡ್ಯೂಸ್ ಮಾಡಲಿ ಅಂತೇಳಿ ಕಮ್ಮಿ ಇದಾಗೆ ಕೊಡ್ತಿದ್ದೀವಿ.
ಹ್ಞೂ
ಬಟ್ ಇದೇನೇ ನಾನು ನಿಮಗೆ ಹೇಳ್ದಾಗೆ ಫೀಡು ಎಲ್ಲ ಕೊಟ್ಟರೆ ಈಗ ಒಂದು ದಿನಕ್ಕೆ ಹನ್ನೆರಡು ಲೀಟ್ರ್ ಕೊಡ್ತಿರೋದು ಹದಿನೈದು ಲೀಟ್ರ್ ಕೊಡುತ್ತೆ.
ಹ್ಞೂ ಹ್ಞೂ
ಸೊ ಅದು ಹದಿನೈದು ಲೀಟ್ರೂ ಹನ್ನೆರಡು ಲೀಟ್ರು ಕ್ವಾಲಿಟಿಗೂ ತುಂಬ ಡಿಫ್ರೆನ್ಸ್ ಆಗಿಬಿಡುತ್ತೆ. ಹಂಗಾಗಿ ಕ್ವಾಲಿಟಿ ಮೇಯ್ನ್ ಫೋಕಸ್ ಮಾಡ್ತಿರೋದ್ರಿಂದ ನ್ಯಾಚುರಲ್ಲಾಗೆ ಫೀಡ್ ಮಾಡ್ತಿದ್ದೀವಿ ನಾವು ಹಸುಗಳಿಗೆ.
ಹ್ಞೂ ಹ್ಞೂ ಹ್ಞೂ.